ಮಲಪ್ರಭಾ ನದಿಯಲ್ಲಿ ಕಾಲು ಜಾರಿ ಮುಳುಗಿ ಸಾವನ್ನಪ್ಪಿದ ಯುವಕ, ಎರಡು ಗಂಟೆಗಳ ಶೋಧದಿಂದ ಪತ್ತೆಯಾದ ಪಾರ್ಥಿವ ಶರೀರ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿ ದಡದಲ್ಲಿ ಜಿಲ್ಲೆಯಾದ್ಯಂತ ಜನರು ಆಗಮಿಸಿ ಪೂಜೆ ಸಲ್ಲಿಸುತ್ತಾರೆ. ಅದರಂತೆ ಇಂದು ಬೆಳಗಾವಿ ತಾಲೂಕಿನ ಮನ್ನೂರು ಗ್ರಾಮದ ಮಹಿಳೆಯರು ಮತ್ತು ನಾಗರಿಕರು ಧಾರ್ಮಿಕ ಕಾರ್ಯಗಳಿಗಾಗಿ ಮತ್ತು ಸೌದತ್ತಿ ಯಲ್ಲಮ್ಮ ದೇವಿಯ ದರ್ಶನ ಪಡೆದ ಭಕ್ತರು ಪಡಲಗಿ ತುಂಬಿಸಲು ನದಿಗೆ ಬಂದಿದ್ದರು. ಈ ಸಮಯದಲ್ಲಿ ಸುಮಾರು ಇಪ್ಪತ್ತೆರಡು ವರ್ಷ ವಯಸ್ಸಿನ ಸಮರ್ಥ್ ಮಲ್ಲಪ್ಪ ಚೌಗ್ಲೆ ಎಂಬ ಯುವಕ ಸ್ನಾನ ಮಾಡಲು ನೀರಿನಲ್ಲಿ ಹೋದಾಗ ಕಾಲು ಜಾರಿ ಮುಳುಗಿ ಸಾವನ್ನಪ್ಪಿದ್ದನು. ಅಗ್ನಿಶಾಮಕ ದಳ ಮತ್ತು ಪೊಲೀಸರು ನಿರಂತರ ಎರಡು ಗಂಟೆಗಳ ಕಾಲ ಶೋಧ ಕಾರ್ಯ ನಡೆಸಿದರು. ಅಗ್ನಿಶಾಮಕ ದಳ ಡಿಎಫ್ಒ ಮನೋಹರ್ ರಾಥೋಡ್, ಖಾನಾಪುರ ಪೊಲೀಸ್ ಠಾಣೆಯ P I Lal Sab Goundi, P S I M B Biradar ಮತ್ತು ಸಿಬ್ಬಂದಿ ಒಂದು ಗಂಟೆಗಳ ಕಾಲ ಹುಡುಕಾಟ ನಡೆಸಿದರು. ಶವ ಪತ್ತೆಯಾಗಲಿಲ್ಲ. ಕೊನೆಗೆ ಸಹಾಯವಾಣಿ ತುರ್ತು ರಕ್ಷಣಾ ಪ್ರತಿಷ್ಠಾನ ತಂಡವು ಕ್ಯಾಮೆರಾವನ್ನು ನೀರಿನಲ್ಲಿ ಬಿಟ್ಟು ಯುವಕನಿಗಾಗಿ ಹುಡುಕಾಟ ನಡೆಸಿದಾಗ ಭಾನುವಾರ ಸಂಜೆ ಐದು ಗಂಟೆಗೆ ಶವ ಪತ್ತೆಯಾಯಿತು. ಎಚ್ಇಆರ್ಎಫ್ ತಂಡವು ಮುಖ್ಯಸ್ಥ ಬಸವರಾಜ್ ದುಂಡಯ್ಯ ಹಿರೇಮಠ ಅವರು ತಮ್ಮ ಸಹೋದ್ಯೋಗಿಗಳಿಗೆ ಕ್ಯಾಮೆರಾ ಯಂತ್ರದ ಮೂಲಕ ಮೃತದೇಹ ಇರುವ ಸ್ಥಳವನ್ನು ತಿಳಿಸಿದರು. ನಂತರ ರಕ್ಷಣಾ ತಂಡದ ಸದಸ್ಯರು ಶವವನ್ನು ಹೊರತೆಗೆದು ಪೊಲೀಸರು ಸ್ಥಳದಲ್ಲಿ ಪಂಚನಾಮ ನಡೆಸಿ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ಸರ್ಕಾರಿ ಆಸ್ಪತ್ರೆಗೆ ಕಳಿಸಿದರು. ಮರಣೋತ್ತರ ಪರೀಕ್ಷೆಯ ನಂತರ ಮೃತದೇಹವನ್ನು ಸಂಬಂಧಿಕರಿಗೆ ಹಸ್ತಾಂತರಿಸಲಾಗುವುದು. ಘಟನೆಯ ಸುದ್ದಿ ತಿಳಿದ ತಕ್ಷಣ ಮಲಪ್ರಭಾ ನದಿ ದಡದಲ್ಲಿ ನಾಗರಿಕರು ದೊಡ್ಡ ಗುಂಪು ಜಮಾಯಿಸಿತು. ನೀರಿನಲ್ಲಿ ಮುಳುಗಿದ್ದ ಸಾವನ್ನಪ್ಪಿದ್ದ ಸಮರ್ಥ್ ಚೌಗ್ಲೆ ಒಬ್ಬನೇ ಮಗ. ಅವನ ತಂದೆ ಒಂದು ವರ್ಷದ ಹಿಂದೆ ತೀರಿಕೊಂಡಿದ್ದರು ಮತ್ತು ಅದಕ್ಕೂ ಮೊದಲು ಅವರ ಸಹೋದರ ಕೂಡ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದನು. ಹೀಗಾಗಿ ಈತ ತನ್ನ ತಾಯಿಗೆ ಆಸರೆಯಾಗಿದ್ದ. ಇದರಿಂದಾಗಿ ಆ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿತ್ತು.